ಎಲ್ರಿಗೂ ನಮಸ್ಕಾರ. ಈ ದಿನ ನಾವಿಲ್ಲಿ ಮಹಂತ ತೀರ್ಥದಲ್ಲಿದ್ದೀವಿ. ಬನ್ನಿ ನೀವು ನೋಡೋಣ. ಇದು ಮಹಾಂತ ತೀರ್ಥ ಅಂತ ಯಾಕೆ ಹೆಸರುವಾಸಿಯಾಗಿದೆ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಳಕಲ್ಲಿನ ಶ್ರೀ ವಿಜಯ ಮಹಾಂತೇಶ್ವರ ಮಹಾಸ್ವಾಮಿಗಳಂತ ಇದ್ರು. ಅವರು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಸಮಕಾಲೀನರಾಗಿರ್ತಾರೆ. ಆ ಗುರುಗಳು ಇಳಕಲ್ ಮಠದಲ್ಲಿ ಇರ್ತಾರೆ. ಆ ಗುರುಗಳು ಇಳಕಲ್ ಮಠದಿಂದ ಹೀಗೆ ಸಂಚಾರವಾಗಿ ಹೋಗ್ಬೇಕಾದ್ರೆ ಈ ಒಂದು ಜಾಗದಲ್ಲಿ ಹಲವಾರು ಕೂಲಿ ಕಾರ್ಮಿಕರು ದಣಿವಾರಿಸ್ಕೊಳ್ಳೋಕೆ ಕುತ್ಕೊಂಡಿರ್ತಾರಂತೆ. ಆ ದಣಿವಾರಿಸ್ಕೊಂಡು ಕುತ್ಕೊಂಡಿದ್ದಾಗ ಗುರುಗಳು ಅವರನ್ನ ಮಾತಾಡಿಸ್ತಾರೆ. ಏನು ನೀವು ಇಲ್ಲಿ ಕೆಲಸ ಮುಗಿಸ್ಬಿಟ್ಟು ದಣಿವಾರಿಸ್ಕೊಳ್ತಾ ಇದ್ದೀರಾ ಅಂತ ಗುರುಗಳು ಕೇಳಿದಾಗ ಅವ್ರು ಹೇಳ್ತಾರಂತೆ, ಹೌದು ಬುದ್ಧಿ, ನಾವು ಇಲ್ಲಿ ದಣಿವಾರಿಸ್ಕೊಳಕ್ ಕುತ್ಕೊಂಡಿದೀವಿ ಅಂತ. ಆಗ ಗುರುಗಳು ಅವ್ರು ಗುರುಗಳಿಗೆ ಕೇಳ್ತಾರೆ, ಇಲ್ಲಿ ನೀರಿನ ಅಭಾವ ತುಂಬಾ ಇದೆ ಗುರುಗಳೇ, ಇಲ್ಲಿ ನಾವು ಇಲ್ಲಿಂದ 7 ಮೈಲಿ ದೂರದಲ್ಲಿ ಹೋಗಿ ನಾವು ನೀರನ್ನ ತಗೊಂಡ್ ಬರ್ಬೇಕು, ಈಗ ಇಲ್ಲಿ ದಣಿವಾರಿಸ್ಕೊಳ್ಳೋಕು ಕೂಡ ನಮ್ಗೆ ಕುಡಿಯಲು ನೀರಿಲ್ಲ ಅಂತ ಕೇಳಿದಾಗ ಶಿವ ಶಿವ ಅಂತ ಆ ಗುರುಗಳು ಆ ಗುರುವನ್ನ ತನ್ನ ಗುರುವನ್ನ ಧ್ಯಾನಿಸುತ್ತಾ ಜೊತೆಗಿರ್ತಕ್ಕಂತ ಮಹಾಂತಮ್ಮ ಅನ್ನೋ ಒಂದು ಆಕಳು, ನಿಮ್ಗೆ ಅದ್ರ ಬಗ್ಗೆ ಗೊತ್ತು. ಅಂದ್ರೆ ಶಿವಯೋಗ ಮಂದಿರ ಅಂತ ಇವತ್ತೇನ್ ನೀವು ಕೇಳ್ತಾ ಇದ್ದೀರಾ, ಆ ಶಿವಯೋಗ ಮಂದಿರಕ್ಕೂ ಕೂಡ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ವಿಜಯ ಮಹಾಂತರ ಸ್ವಾಮಿಗಳನ್ನ ಕೇಳ್ತಾರಂತೆ, ಎಲ್ಲಿ ನಾನು ಒಂದು ಹಾನಗಲ್ಲ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡ್ಬೇಕಂತ ಕೇಳಿದಾಗ ಆ ಆಕಳ ಎಲ್ಲಿ ಅಂದ್ರೆ ಮಹಾಂತಮ್ಮ ತಾಯಿ ಎಲ್ಲಿ ಹೋಗಿ ಹೆಜ್ಜೆ ಹಾಕ್ತಾಳ ಅಲ್ಲೇ ನೀವು ಶಿವಯೋಗ ಮಂದಿರವನ್ನು ಕೂಡ ಕಟ್ರಿ ಅಂತ ಹೇಳಿದಾಗ ಆ ಮಹಾಂತ ಅನ್ನೋ ತಾಯಿ ಅಂದ್ರೆ ಆಕಳು ಅವ್ರಿಗೂ ಕೂಡ ಶಿವಯೋಗ ಮಂದಿರ ಜಾಗವನ್ನ ಅಲ್ಲೇ ಹೋಗಿ ತೋರಿಸುತ್ತೆ. ಅದೇ ರೀತಿಯಾಗಿ ಮಹಾಂತಮ್ಮ ಇವರ ದಣಿ ವಾರಲಿಕ್ಕೆ ಇಲ್ಲಿ ನೀರ್ ಬೇಕಾಗಿದೆ ಅಂತ ಆ ಆಕಳನ್ನ ಕೇಳಿದಾಗ ಗುರುಗಳು ಆ ಆಕಳು ಬಂದು ಇಲ್ಲಿ ಹೆಜ್ಜೆ ಹಾಕುತ್ತಂತೆ. ಈ ಹೆಜ್ಜೆ ಹಾಕಿದ ಜಾಗದಲ್ಲೇ ನೀರು ಬರುತ್ತೆ ಅಂತ ಉದ್ಭವ ಕೂಡ ಆಗಿದೆ ಇಲ್ಲಿ. ಅದೇ ಒಂದು ಪವಿತ್ರವಾದ ಸ್ಥಳ ಈ ಒಂದು ಮಹಾಂತ ಕೊಳ ಅಂತೇಳಿ, ಮಹಾಂತ ತೀರ್ಥ ಅಂತಾನೂ ಕೂಡ ಕರೀತಾರೆ. ಇದರ ಒಂದು ವಿಶೇಷತೆ ಏನಂದ್ರೆ, ಜೊತೆಗೆ ಆ ದಿನ ಗುರುಗಳಿಗೆ ಶಿವಪೂಜೆಗೂ ಕೂಡ ಸಮಯ ಆಗಿರುತ್ತೆ. ಇದೇ ಸ್ಥಾನದಲ್ಲೇ ಕುತ್ಕೊಂಡು ಅವರ ದಣಿವನ್ನು ಕೂಡ ಆರಿಸ್ತಾರೆ. ಜೊತೆಗೆ ಶಿವಯೋಗಕ್ಕೆ ಬೇಕಾದಂತಹ ನೀರನ್ನು ಕೂಡ ಈ ಕೊಳದಿಂದ ತಗೊಳ್ತಾರೆ. ಜೊತೆಗೆ ಈ ಒಂದು ವಿಶೇಷ ಏನು ಅಂದ್ರೆ, ಈ ಕೊಳದಲ್ಲಿ ಯಾವುದೇ ಕಾಲದಲ್ಲೂ ಕೂಡ ಅಂದ್ರೆ ಬರಗಾಲದಲ್ಲೂ ಕೂಡ ಈ ಕೊಳ ಇವತ್ತಿಗೂ ಬತ್ತಿಲ್ವಂತೆ. ಅನಾದಿ ಕಾಲದಿಂದಲೂ ಬಂದಂತಹ ಈ ಒಂದು ಮಹಾಂತ ತೀರ್ಥ ಇವತ್ತಿಗೂ ಕೂಡ ಶ್ರೇಷ್ಠ ತೀರ್ಥವಾಗಿದೆ. ಜೊತೆಗೆ ಯಾವಾಗ್ಲೂ ಸಮೃದ್ಧಿಯಿಂದ ತುಂಬಿಕೊಂಡಿರುತ್ತೆ. ಆ ಮಹಾಂತ ತಾಯಿ ಅಂದ್ರೆ ಆಕಳು ತೋರಿಸಿರ್ತಕ್ಕಂಥ ಈ ಒಂದು ಜಾಗ ಯಾವತ್ತು ಸಮೃದ್ಧಿಯಿಂದ ಇದೆ. ಜೊತೆಗೆ ಈ ಒಂದು ಎಲ್ಲಿ ನಿಮ್ಗೆ ಇದು ಕಾಣ ಸಿಗುತ್ತೆ ನೋಡಕ್ಕೆ ಅಂದ್ರೆ, ಇಳಕಲ್ಲಿಂದ ನೀವು ಬಾಗಲಕೋಟೆಗೆ ಹೋಗುವ ಮಾರ್ಗವಾಗಿ ಶಿರೂರ್ ಹತ್ತಿರ ನಿಮ್ಗೆ ಒಂದು ಮಹಾಂತ ತೀರ್ಥ ಕೊಳ ಅಂತಾನೆ ಮತ್ತೆ ನಿಮ್ಗೆ ಒಂದು ಬೋರ್ಡ್ ಕಾಣ ಸಿಗುತ್ತೆ. ಇಳಕಲ್ಲಿಂದ ಬಾಗಲಕೋಟೆಗೆ ಹೋಗ್ಬೇಕಾದ್ರೆ ಎಡಭಾಗದಲ್ಲಿ ಸಿಗುತ್ತೆ ನಿಮ್ಗೆ ಶಿರೂರ್ ಹತ್ರ. ದಯವಿಟ್ಟು ಈ ಭಾಗಕ್ಕೆ ಬಂದವರು ಈ ಒಂದು ಮಹಾಂತ ತೀರ್ಥವನ್ನು ಕೂಡ ನೋಡಿ ಆ ಒಂದು ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಳೋಣ ಅಂತೇಳಿ ಕೇಳ್ತಾ ಇದ್ದೀನಿ. ನಮಸ್ಕಾರ.